ನೋಡಿ, ಇದು ಸ್ಕೂಲು ಮತ್ತು ಕಾಲೇಜಿಗೆ ಹೋಗುವಂತಹ ವಿದ್ಯಾರ್ಥಿಗಳ ಪರದಾಟ. ಬಸ್ಗಳು ಸಿಗ್ತಾ ಇಲ್ಲ, ಎಕ್ಸಾಮ್ ಇದೆ, ಹೋಗಬೇಕಾಗಿತ್ತು, ಬಟ್ ವಾಪಸ್ ಊರಿಗೆ ಹೋಗೋಕ್ಕೂ ಆಗ್ತಾ ಇಲ್ಲ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ರು. ಈಗ ಮತ್ತೊಂದು ಕಡೆ ಚಿಕ್ಕಬಳ್ಳಾಪುರದಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ಆದ್ರೆ ಅಲ್ಲಿ ನೋಡಿ ಯಾವುದೇ ರೀತಿಯ ಬಂದ್ ಬಿಸಿ ಪ್ರಯಾಣಿಕರಿಗೆ ತಟ್ಟಿಲ್ಲ ಅಂತ. ಎಂದಿನಂತೆ ಬಸ್ ಸಂಚಾರ ಚಿಕ್ಕಬಳ್ಳಾಪುರದಲ್ಲಿ ಆಗ್ತಾ ಇದೆ. ಹಾಗಾಗಿ ಸಾರಿಗೆ ನೌಕರರು ಕೆಲಸಕ್ಕೆ ಬಂದಿದ್ದಾರೆ. ಹಾಗಾಗಿ ಬಸ್ಗಳ ಓಡಾಟ ಆಗ್ತಾ ಇದೆ. ಪ್ರಯಾಣಿಕರಿಗೂ ಕೂಡ ಸದ್ಯಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಹೋಗೋ ಬಸ್ ಫುಲ್ ಆಗ್ಬಿಟ್ಟಿದೆ ಅಂತೆ. ಜಿಲ್ಲೆಯ ವಿವಿಧ ಕಡೆ ಹೋಗ್ತಾ ಇದೆ ಸಾರಿಗೆ ಬಸ್ಗಳು. ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಎಂದಿನಂತೆ ಬಸ್ ಹತ್ತೋದಕ್ಕೆ ಮುಗಿಬಿದ್ದಿದ್ದಾರಂತೆ ಪ್ರಯಾಣಿಕರು. ಒಂದು ಬಸ್ನಲ್ಲಿ ಮುಗಿಬಿದ್ದು ಪ್ರಯಾಣ ಬೆಳೆಸೋದಕ್ಕೆ ಮುಂದಾಗ್ತಿದ್ದಾರೆ. ಚಿಕ್ಕಬಳ್ಳಾಪುರಕ್ಕೆ ಆ ಮೂಲಕ ಸಾರಿಗೆ ನೌಕರರ ಸಿಬ್ಬಂದಿ ಕೆಲಸಕ್ಕೆ ಬಂದಿದ್ದಾರೆ. ಕರ್ತವ್ಯಕ್ಕೆ ಹಾಜರಾಗಿರೋದ್ರಿಂದ ಬಸ್ಗಳ ಓಡಾಟ ಎಂದಿನಂತೆ ಆಗ್ತಾ ಇದೆ. ಈಗ ಜನಕ್ಕೇನು ಆತಂಕ ಗೊತ್ತಾ? ಸಿಕ್ಕ ಬಸ್ಸಲ್ಲಿ ಹತ್ಕೊಂಡ್ಬಿಡೋಣಪ್ಪ, ಜಾಗ ಸಿಕ್ಕರು ಬಿಟ್ರು ನಿಂತ್ಕೊಂಡಾದ್ರೂ ಹೋಗ್ಬಿಡೋಣ, ಮನೆ ತಲುಪಿ ಬಿಡೋಣ, ಕೆಲಸದ ಜಾಗ ತಲುಪಿ ಬಿಡೋಣ ಅಂತ. ಸಮಯ ಆದಂಗೆ ಈ ಬಸ್ ಕೂಡ ಸಿಗುತ್ತಾ ಇಲ್ವಾ ಗೊತ್ತಿಲ್ವಲ್ಲ. ಸಿಗೋ ಒಂದು ಬಸ್ಸಲ್ಲೇ ಹಂಗೆ ನೂಕು ನುಗ್ಗುಲು ನೋಡಿ ಎಷ್ಟು ಜನ ಹತ್ಕೊಳ್ತಿದ್ದಾರೆ ಒಂದು ಬಸ್ಗೆ ಅಂತ. ಹಿಂಗೆ ಜನರಿಗೆ ಒಂದು ಆತಂಕ ಇದೆ. ಸಮಯ ಆದಂಗೆ ಈ ಬಸ್ಸು ಸಿಗದೆ ಹೋದ್ರೆ ಏನ್ ಮಾಡೋದು? ಆಮೇಲೆ ಖಾಸಗಿ ಬಸ್ ಅವ್ರು ಕೇಳದಷ್ಟು ದುಡ್ಡು ಕೊಡಬೇಕು, ಅಷ್ಟು ದುಡ್ಡು ಕೊಡೋಕೆ ನಮ್ಮಿಂದ ಆಗಲ್ಲ. ಹಾಗಾಗಿ ಇರೋ ಬಸ್ಸಲ್ಲೇ ಹೆಂಗೋ ನೇತಾಡ್ಕೊಂಡೋ ನಿಂತ್ಕೊಂಡೋ ಇರೋ ಜಾಗದಲ್ಲೋ ಪ್ರಯಾಣ ಬೆಳೆಸ್ಬಿಡೋಣ, ತಲುಪಬೇಕಾಗಿರೋ ಜಾಗ ತಲುಪಿ ಬಿಡೋಣ ಅನ್ನುವಂಥ ಆತಂಕದಲ್ಲೇ ಜನ ಬಸ್ಸನ್ನ ಹತ್ತುತ್ತಿದ್ದಾರೆ ಅನ್ನೋದು ಈ ದೃಶ್ಯಗಳಿಂದ ಬಹಳ ಸ್ಪಷ್ಟವಾಗುತ್ತೆ. ಹಂಗಂದ ಮಾತ್ರಕ್ಕೆ ಬಸ್ಗಳ ಓಡಾಟ ಇದೆ, ಎಲ್ಲೂ ಕೂಡ ಬಂದ್ ಬಿಸಿ ಇಲ್ಲ ಕೆಲವೊಂದಷ್ಟು ಕಡೆ ಅಂತ ಆದ್ರೆ ಎಂದಿನಂತೆ ಓಡಾಡುವಂತಹ ಬಸ್ ಸಂಚಾರ ಇಲ್ಲ. ಅಷ್ಟು ಸಂಖ್ಯೆಯಲ್ಲಿ ಬಸ್ ಪ್ರಮಾಣ ನೋಡೋದಕ್ಕೆ ಸಿಗ್ತಾ ಇಲ್ಲ. ಕೆಲವೊಂದಷ್ಟು ಕಡೆ ಬೆರಳೆಣಿಕೆಯ ಬಸ್ಗಳ ಸಂಚಾರ ಮಾತ್ರ ನೋಡೋದಕ್ಕೆ ಸಿಗ್ತಾ ಇದೆ.